Hi guys, welcome back to Chandrakala vlog. ಇವತ್ತಿನ ದಿನ ನಾನು ಯಾವ ದಿಕ್ಕು ನಮಗೆ ಶ್ರೇಷ್ಠ, ಯಾವ ದಿಕ್ಕಿಗೆ ತಲೆ ಇಟ್ಟು ಮಲಗಬೇಕು, ಯಾವ ದಿಕ್ಕಲ್ಲಿ ಮಲಗಿದರೆ ಏನೇನು ಪರಿಣಾಮಗಳು ಆಗತ್ತೆ ಅನ್ನೋದನ್ನು ನಾವು ತಿಳಿತಾ ಹೋಗೋಣ. ನಾನೇನಾದರೂ ನಾನು ತಿಳಿಸೋ ಮಾಹಿತಿ ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟನ್ನು ಮಾಡಿ. ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ ಈಗ ಪೂರ್ವ ದಿಕ್ಕಿನ ಬಗ್ಗೆ ತಿಳಿತಾ ಹೋಗೋಣ. ಪೂರ್ವ ದಿಕ್ಕಲ್ಲಿ ತಲೆ ಇಟ್ಟು ಮಲಗೋದ್ರಿಂದ ಸುಖ ಸಂತೋಷ ಅನ್ನೋದು ನಮಗೆ ಲಭಿಸುತ್ತೆ. ಆದ್ದರಿಂದ ಪೂರ್ವ ದಿಕ್ಕು ನಮಗೆ ಮಲಗೋದಕ್ಕೆ ಶ್ರೇಷ್ಠ ಅಂತಲೇ ತಿಳ್ಕೊಳ್ಳೋಣ. ಇನ್ನು ನಾವು ಪಶ್ಚಿಮ ದಿಕ್ಕಿಗೆ ಪಶ್ಚಿಮ ದಿಕ್ಕಿನ ಬಗ್ಗೆ ನಾವು ತಿಳಿತಾ ಹೋಗೋಣ. ಪಶ್ಚಿಮ ದಿಕ್ಕಲ್ಲಿ ತಲೆ ಇಟ್ಟು ಮಲಗೋದ್ರಿಂದ ಅಶಾಂತಿ, ಅಸಮಾಧಾನ ಅನ್ನೋದು ಸಿಕ್ಕತ್ತೆ. ಅಶಾಂತಿ ಸಿಕ್ಕೋದ್ರಿಂದ ಹೇಗೆ ನಾವು ಆ ದಿನವನ್ನು ನಾವು ಶಾಂತಿಯುತವಾಗಿ ಕಳೆಯೋಕ್ಕಾಗತ್ತೆ? ಆದ್ದರಿಂದ ದಯವಿಟ್ಟು ಮಲಗಬೇಕಾದ್ರೆ ಪಶ್ಚಿಮ ದಿಕ್ಕನ್ನು ಆಯ್ಕೆ ಮಾಡ್ಕೊಳ್ಳೋದು ಬೇಡ ಅಂತ ತಿಳಿಸ್ತಾ ಇದ್ದೀನಿ. ಇನ್ನು ಈಶಾನ್ಯ ದಿಕ್ಕು, ಈಶಾನ್ಯ ದಿಕ್ಕಲ್ಲಿ ತಲೆ ಇಟ್ಟು ಮಲಗೋದ್ರಿಂದ ಅವತ್ತಿನ ದಿನ ಎಲ್ಲ ಜಗಳ ಕಿರಿಕಿರಿ ನಮಗೆ ಆಗ್ತಾ ಇರತ್ತೆ. ಆ ಜಗಳ ಕಿರಿಕಿರಿ ಇದ್ದರೆ ಎಲ್ಲಿ ನಮ್ಮ ಮನಸ್ಸಿಗೆ ಶಾಂತಿ ಅನ್ನೋದು ಸಿಕ್ಕತ್ತೆ? ಹೇಗೆ ನಾವು ಆ ದಿನವನ್ನು ಚೆನ್ನಾಗಿ ಕಳೀಬೋದು ಹೇಳಿ? ಆದ್ದರಿಂದ ಈಶಾನ್ಯ ದಿಕ್ಕನ್ನು ದಯವಿಟ್ಟು ಆಯ್ಕೆ ಮಾಡ್ಕೋಬೇಡಿ. ಈಶಾನ್ಯ ದಿಕ್ಕಲ್ಲಿ ಯಾರಾದರೂ ಮಲಗ್ತಿದ್ರೆ ಇವತ್ತೇ ಬಿಟ್ಟುಬಿಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ನೈಋತ್ಯ ದಿಕ್ಕನ್ನು ನೋಡೋಣ. ನೈಋತ್ಯ ದಿಕ್ಕಲ್ಲಿ ತಲೆ ಇಟ್ಟು ಮಲಗೋದ್ರಿಂದ ಶಾಂತಿ ಅಭಿವೃದ್ಧಿ ಆಗತ್ತೆ. ಯಾವ ದಿಕ್ಕು ನಮಗೆ ಶಾಂತಿ ಅಭಿವೃದ್ಧಿಯನ್ನು ಕೊಡುತ್ತೆ ಅಂತ ಹೇಳೋದಾದರೆ ನೈಋತ್ಯ ದಿಕ್ಕು ನಮಗೆ ಶಾಂತಿ ಅಭಿವೃದ್ಧಿಯನ್ನು ಕೊಡುತ್ತೆ. ಆದ್ದರಿಂದ ಈ ದಿಕ್ಕು ಮಲಗೋದಕ್ಕೆ ತುಂಬ ಅನುಕೂಲವಾಗಿರುವಂಥ ದಿಕ್ಕು ಅಂತಲೇ ಹೇಳ್ಬೋದು. ಇನ್ನು ನಾನು ತೋರಿಸ್ತಾ ಇರೋದು ಆಗ್ನೇಯ ದಿಕ್ಕು. ಆಗ್ನೇಯ ದಿಕ್ಕಲ್ಲಿ ತಲೆ ಇಟ್ಟು ಮಲಗೋದ್ರಿಂದ ನಮಗೆ ಹುಚ್ಚು ಆಲೋಚನೆಗಳು ಹೆಚ್ಚಾಗತ್ತೆ ಅಂತ ಹೇಳ್ಬೋದು. ಈ ಆಗ್ನೇಯ ದಿಕ್ಕು ಮಲಗೋದಕ್ಕೆ ಅಷ್ಟು ಶ್ರೇಷ್ಠವಲ್ಲ. ಯಾಕೆಂದರೆ ಹುಚ್ಚು ಆಲೋಚನೆಗಳು ಅಂದರೆ ನೆಗೆಟಿವ್ ಥಾಟ್ಸ್, ತುಂಬ ನೆಗೆಟಿವ್ ಥಾಟ್ಸ್ ಬರ್ತಾ ಹೋಗುತ್ತೆ. ಯಾರನ್ನ ನೋಡಿದ್ರು ನಾವು ಅವರು ಒಳ್ಳೆಯದೇ ಹೇಳಿದ್ರು ನಮಗದು ಕೆಟ್ಟದಾಗಿಯೇ ಕಾಣಿಸ್ತಾ ಇರುತ್ತೆ. ಆದ್ದರಿಂದ ದಯವಿಟ್ಟು ಯಾರೂ ಆಗ್ನೇಯ ದಿಕ್ಕಿಗೆ ತಲೆ ಇಟ್ಟು ಮಲಗೋದು ಬೇಡ ಅಂತ ಹೇಳ್ತೀನಿ. ಈ ಹುಚ್ಚು ಆಲೋಚನೆಗಳು ಬಂದರೆ ಹುಚ್ಚುಚ್ಚಾಗಿಯೇ ಇರುತ್ತೆ ಆ ದಿನವೆಲ್ಲ. ಅಷ್ಟು ಒಳ್ಳೆಯದಲ್ಲ ಈ ಆಗ್ನೇಯ ದಿಕ್ಕು ಅಂತ ತಿಳಿತಾ ಹೋಗೋಣ. ಇನ್ನು ನಾವು ಉತ್ತರಕ್ಕೆ ತಲೆ ಇಟ್ಟು ಮಲಗಿದರೆ ಏನಾಗುತ್ತೆ ಅಂತ ತಿಳಿಯೋಣ. ಉತ್ತರ ದಿಕ್ಕಲ್ಲಿ ನಮಗೆ ಪೂಜೆ ಮಾಡೋದಕ್ಕೆ, ದೇವತಾ ಪೂಜೆ ಮಾಡೋದಕ್ಕೆ ಅಥವಾ ನಾವೇನೋ ಒಂದು ಕೆಲಸ ಮಾಡೋದಕ್ಕೆ ಉತ್ತರ ದಿಕ್ಕು ಶ್ರೇಷ್ಠ. ಆದರೆ ನಾವಲ್ಲಿ ತಲೆ ಇಟ್ಟು ಮಲಗೋದ್ರಿಂದ ನಮಗೆ ಅನಾರೋಗ್ಯ ಮತ್ತು ಮರಣ ಸಂಭವಿಸುತ್ತೆ. ಸೊ ಆದ್ದರಿಂದ ಯಾರು ಉತ್ತರಕ್ಕೆ ತಲೆ ಇಟ್ಟು ಮಲಗ್ತಾ ಇದ್ದೀರೋ ದಯವಿಟ್ಟು ಉತ್ತರಕ್ಕೆ ತಲೆ ಹಾಕಿ ಮಲಗಬೇಡಿ ಅಂತ ಹೇಳ್ತೀನಿ. ಇನ್ನು ನಾವು ನೋಡೋದಾದರೆ ಇನ್ನು ದಕ್ಷಿಣ ದಿಕ್ಕು, ನಾವು ದಕ್ಷಿಣ ದಿಕ್ಕನ್ನು ಏನು ಮಾಡ್ತೀವಿ ಅಂದರೆ ಯಾವ ಒಂದು ದೇವತಾ ಪೂಜೆಗೂ ಅದು ಅರ್ಹವಲ್ಲ ಆ ದಿಕ್ಕು ಅನ್ನೋ ಒಂದು ಕಾರಣಕ್ಕೆ ದ ದಕ್ಷಿಣವನ್ನು ನಾವು ಯಾವುದೇ ಒಂದು ಕೆಲಸಕ್ಕೂ ನಾವು ಉಪಯೋಗ ಮಾಡೋದಿಲ್ಲ ಆ ದಕ್ಷಿಣ ದಿಕ್ಕನ್ನು. ಆದರೆ ದಕ್ಷಿಣ ದಿಕ್ಕಲ್ಲಿ ತಲೆ ಇಟ್ಟು ಮಲಗೋದ್ರಿಂದ ವಿದ್ಯೆ ಕೀರ್ತಿ ಅನ್ನೋದು ಲಭಿಸುತ್ತೆ. ನಮಗೆ ಬೇಕಾಗಿರೋದು ಜೀವನದಲ್ಲಿ ತುಂಬ ಅಗತ್ಯವಾಗಿ ಬೇಕಾಗಿರೋದೇ ವಿದ್ಯೆ ಕೀರ್ತಿ ಅನ್ನೋದು. ಆ ವಿದ್ಯೆ ಸಿ ಕೀರ್ತಿ ಸಿಗಬೇಕು ಅಂತ ಅಂದರೆ ದಕ್ಷಿಣ ದಿಕ್ಕು ನಮಗೆ ಉಪಯೋಗ ಅಂತ ಹೇಳ್ತೀನಿ. ಈ ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. Thank you for watching.